ನಮಸ್ತೆ, welcome to MANJU's KITCHEN. ನಾನಿವಾಗ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಹೊರಟಿದ್ದೀನಿ. ಸೂಪರಾಗಿರುತ್ತೆ, ಈಸಿಯಾಗಿ ಕೂಡ ಮಾಡ್ಕೊಬೋದು. ನಾನಿಲ್ಲಿ 3 ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, 4 ಟೊಮೊಟೊ ಹಣ್ಣನ್ನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ, 1 ಕಪ್ಪು ಹಸಿ ಬಟಾಣಿ ತೊಗೊಂಡಿದ್ದೀನಿ, 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ 6 ಜನ ಇದ್ದಾರೆ, ಅಮ್ಮನ ಮನೆ ನಮ್ಮ ಮನೇಲಿ ಸೇರಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೊಟೊ, ಈರುಳ್ಳಿ, ಚಕ್ಕೆ, ಲವಂಗ, ಅನಾನಸ್ ಹೂವು, ಮರಾಠ ಮೊಗ್ಗು, ಒಂದು ಕಲ್ಲು ತೊಗೊಂಡಿದ್ದೀನಿ. ಅದರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಎಲ್ಲ ಸೇರಿಸಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮಶ್ರೂಮ್ನ ತೊಳ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಚೆನ್ನಾಗಿ ತೊಳ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಹಾಕೋದನ್ನು ನಾನು ಮರ್ತುಬಿಟ್ಟಿದ್ದೆ, ಅದನ್ನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಶ್ರೂಮೆಲ್ಲ ಚೆನ್ನಾಗಿ 2 ಸಲ ವಾಶ್ ಮಾಡ್ಕೋಬೇಕು. ಮಶ್ರೂಮೆಲ್ಲ 2 ಸಲ ವಾಶ್ ಮಾಡಿಬಿಟ್ಟು ನಮ್ಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ 3ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ತುಪ್ಪ ಸೇರಿಸ್ಕೋತೀನಿ. ಇದು ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಹೇಳಿದ್ನಲ್ಲ ಹಸಿರು ಮೆಣಸಿನ್ಕಾಯಿ ರುಬ್ಬಕ್ಕೆ ಹಾಕೋದು ಮರ್ತಿದ್ದೆ ಅಂತ, ಅದು ಕ್ಯಾಪ್ಸಿಕಮ್ ಎರಡೂ ಸೇರಿಸಿ ಸ್ಮ್ಯಾಶರಲ್ಲಿ ನೈಸ್ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಎಣ್ಣೆ ಕಾದ್ಮೇಲೆ ನಾನು ಹಸಿರು ಮೆಣಸಿನ್ಕಾಯಿ ಅದು ಹಾಕ್ಕೊಂಡು ಈಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೋಬೇಕು ಈರುಳ್ಳಿನೂ. ಇವಾಗ ಬಟಾಣಿ ಸೇರಿಸ್ಕೊತಾ ಇದ್ದೀನಿ. ಬಟಾಣಿನ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಟೊಮೊಟೊ ಸೇರಿಸಿ, ಟೊಮೊಟೊಗೆ ಸ್ವಲ್ಪ ಉಪ್ಪಿನ ಪುಡಿ ಸೇರಿಸಿ ಬಾಡಿಸಿದ್ರೆ ಬೇಗನೆ ಬಾಡ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನಾವು ಟೊಮೊಟೊ ಬಾಡಿದ ಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಮಿಕ್ಸಿ ಜಾರ್ ತೊಳೆದು ನೀರು ಸೇರಿಸ್ಬಿಟ್ಟು ಅದು ಚೆನ್ನಾಗಿ ಕುದಿ ಬರ್ಸ್ಕೋಬೇಕು. ಅದು ಚೆನ್ನಾಗಿ ಕುದಿ ಬರುವಾಗ ನಾವು ಅಳತೆ ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇವಾಗ ಕುದಿ ಬಂದಮೇಲೆ ಮಶ್ರೂಮ್ ಸೇರಿಸ್ಕೊತಾ ಇದ್ದೀನಿ. ಮಶ್ರೂಮ್ ಸೇರಿಸಿ ಒಂದು ಮಿಕ್ಸ್ ಕೊಟ್ಟಮೇಲೆ ಇವಾಗ ಅಕ್ಕಿನ ತೊಳೆದಿರೋ ಅಕ್ಕಿನ ಹಾಕೋಬೇಕು. ಅಷ್ಟರಲ್ಲಿ ನಾನು ಅನ್ನಕ್ಕಾಗುವಷ್ಟು 3 ಲೋಟಕ್ಕೆ 5 ಲೋಟ ನೀರು ಸೇರಿಸಿದ್ದೀನಿ. ಕಾರಣ ಏನು ಅಂದರೆ, ಇವಾಗ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಪುಡಿನ ಸೇರಿಸ್ಕೊಂಡೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಸೇರಿಸ್ಕೋಬೇಕು. ನಾನು 3 ಲೋಟಕ್ಕೆ 5 ಲೋಟ ನೀರು ಸೇರಿಸ್ತೀನಿ. ಕಾರಣ ಏನು ಅಂದರೆ, ನೀವು ನೋಡ್ತೀರಲ್ಲ ಮಸಾಲೆಲೆಲ್ಲ ನೀರಿರುತ್ತೆ, ಅದೇ ಸಾಕಾಗತ್ತೆ. ಕುಕ್ಕರು ಹಾಕೋದ್ರಿಂದ ಸ್ವಲ್ಪ ಕಡಿಮೆ ನೀರು ಹಾಕಬೇಕು. ಇವಾಗ ಅಕ್ಕಿನೂ ಸೇರಿಸಿ ಮಿಕ್ಸ್ ಕೊಟ್ಕೊಂಡು ನಾನು ನೀರು ಕಾಯಿಸಿಟ್ಕೊಂಡಿದ್ದೀನಿ 5 ಲೋಟ ನೀರನ್ನು. ಈಗ 5 ಲೋಟ ನೀರು ಸೇರಿಸ್ಕೋತೀನಿ.
ಇವಾಗ 5 ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಆಲ್ರೆಡಿ ಕುದಿ ಕಾಯಿಸಿಟ್ಕೊಂಡಿರೋದ್ರಿಂದ ರೈಸು ಹಾಕಿದ ತಕ್ಷಣವೇ ಕುದಿ ಬರುತ್ತೆ. ಗರಂ ಮಸಾಲ ಸೇರಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ಒಂದು ವಿಷಿಲ್ ಕೂಗಿದ್ರೆ ಸಾಕಾಗತ್ತೆ. ಕಾರಣ ಏನು ಅಂದರೆ ನಾವು ಆಲ್ರೆಡಿ ಬಿಸಿ ನೀರು ಹಾಕಿರ್ತೀವಿ, ಸಾಕಾಗತ್ತೆ. ಇವಾಗ ಸ್ವಲ್ಪ ಮೊಸರು ಸೇರಿಸಿ ಗರಂ ಮಸಾಲ ಸೇರಿಸ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ವಿಷಿಲ್ ಕೂಗಿಸ್ತೀವಿ. ಒಂದೇ ವಿಷಿಲು ಸಾಕಾಗುತ್ತೆ. ಹಸಿ ಬಟಾಣಿ ಇರೋದ್ರಿಂದ ನಾನು ಒಣಗಿರೋ ಬಟಾಣಿ ಯೂಸ್ ಮಾಡ್ತಿಲ್ಲ. ನಾನು ಯಾವಾಗಲೂ ಈ ಥರ ಪಲಾವ್ ಐಟಮ್ಗಳಿಗೆ ಉಪಯೋಗಿಸ್ತಾ ಇರ್ತೀನಿ ಬಟಾಣಿನ. ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಮಶ್ರೂಮ್ ಪಲಾವ್ ರೆಡಿಯಾಗಿದೆ. ಚೆನ್ನಾಗಿ ಬಂದಿತ್ತು. ಮಸಾಲೆ ಎಲ್ಲ ಮೇಲೆ ಬಂದಿತ್ತಲ್ವ, ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡೆ ಅನ್ನನ. ತುಂಬ ಅನ್ನ, ಕುಕ್ಕರ್ ತುಂಬ ಅನ್ನ ಆಗಿತ್ತು. ಇದಕ್ಕೆ ಒಂದು ರಾಯ್ತ ಮಾಡಿಬಿಟ್ಟು ಬಡಿಸ್ಕೊಂಡಿದ್ದೀನಿ. ನನ್ನ ಮಗ ಕೇಳ್ತಾಯಿದ್ದ, ಮಮ್ಮಿ ಡ್ರೈ ಗೋಬಿ ಮಾಡಿ, ಡ್ರೈ ಗೋಬಿ ಮಾಡಿ ಅಂತ ಇರ್ತಿದ್ದ. ಅದಕ್ಕೆ ನಾನು ಹೂಕೋಸು ತಂದಿಟ್ಕೊಂಡಿದ್ದೆ. ಈಗ ಅದನ್ನು ಎಲ್ಲ ಬಿಡಿಸಿ ಚೆನ್ನಾಗಿ ಈ ಥರ ಬಾಣಲೆನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡೋಕ್ಕೆ ಇಡ್ತೀನಿ. ಒಂದು 2ರಿಂದ 10 ನಿಮಿಷ ಬಿಸಿ ನೀರಲ್ಲಿ ಹೂಕೋಸನ್ನ ಇಟ್ಟರೆ ಹುಳ ಗಿಳ ಇರುತ್ತೆ ಅಂತಾರಲ್ಲ, ಅದೆಲ್ಲ ಇದ್ದರೆ ಬರಲಿ ಅಂತ ಹೇಳಿಬಿಟ್ಟು ಸೇರಿಸಿದ್ದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುದಿ ಬಂದಿದೆ. ಕುದಿ ಬಂದಮೇಲೆ ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಮತ್ತೆ 2 ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಕೈಯಲ್ಲೇ ಅಳತೆ ಮಾಡ್ಕೊಂಡಿದ್ದೀನಿ. ಸಾಮಾನ್ಯ ನನಗೆ ಕಪ್ಪಳತೆಗಿಂತ ಕೈ ಅಳತೆ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ, ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಿಟಿಕೆಯಷ್ಟು ಫುಡ್ ಕಲರ್ನ ಸೇರಿಸ್ಕೊಂಡಿದ್ದೀನಿ. ನನ್ನ ಮಗನಿಗೆ ಯಾವಾಗಲೂ ಹೋಟೆಲಲ್ಲಿ ಸಿಗೋ ಥರನೇ ಸಿಗಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಹೋಟ್ಲಲ್ಲ ಇದ್ದಂಗಿಲ್ಲ ಅಂದರೆ ಹೋಟ್ಲಲ್ಲೇ ಬೇರೆ ಕಲರ್ ಇರುತ್ತೆ ಮಮ್ಮಿ ಅಂತಾನೆ. ಫುಡ್ ಕಲರ್ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಇವಾಗ ಹಾಕಿ ಮಿಕ್ಸ್ ಈ ಥರ ಕಲಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಒಳ್ಳೆ ಕೋಟಿಂಗ್ ಬರುತ್ತೆ. ಮಿಕ್ಸ್ ಮಾಡಿ ಇಟ್ಕೊಂಡು ಅದ್ದಿ ಹಾಕೋದು ಅದೆಲ್ಲ ಕಷ್ಟ, ಚೆನ್ನಾಗಿ ಬರೋಲ್ಲ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಸೂಪರಾಗಿ ಬಂದಿತ್ತು. ಒಂದು 2ರಿಂದ 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಬೇಕು. ನಾನು ಇದನ್ನು ತೋರ್ಸೋದನ್ನು ಮಿಸ್ ಮಾಡಿಬಿಟ್ಟೆ. 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನು ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿ ಡ್ರೈ ಗೋಬಿ ಬಿನ ಮಶ್ರೂಮ್ ಪಲಾವ್ ಜೊತೆ ಸರ್ವ್ ಮಾಡಿದೆ. ತುಂಬ ಇಷ್ಟ ಆಯಿತು ಅವನಿಗೆ.
ಅವನು ಸ್ವಲ್ಪ ಫುಡ್ಡಿ, ಯಾವಾಗಲೂ ಅಷ್ಟೇ ಅವನು ಊಟಗಳಲ್ಲಿ ಇದೇ ಥರ ಇರಬೇಕು, ಆ ಥರ ಇಷ್ಟಪಡ್ತಾನೆ. ಇದೇ ಇದೇ ಊಟ ಬೇಕು ಅಂತ ಕೇಳ್ತಿರ್ತಾನೆ ಯಾವಾಗಲೂ. ನಾನು ಮನೇಲಿ ಸಾಮಾನ್ಯವಾಗಿ ಅವ್ನಿಗೆ ಯಾವ ಊಟ ಇಷ್ಟ ಆಗುತ್ತೆ ಅದೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಡ್ರೈ ಗೋಬಿ ಬಂತು, ಸೂಪರಾಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.